ಅದ್ಯಾಕೋ ಯಾರು ಹೇಳಿದ್ರು ನಾನು ನಿಲ್ಲಿಸಿರಲಿಲ್ಲ. ಆದರೆ ಒಮ್ಮೆ ಬಸ್ಸಲ್ಲಿ ಅದ್ಯಾರೋ ಅಪರಿಚಿತ ವ್ಯಕ್ತಿ ಥೂ ಅಸಹ್ಯ ವಾಸನೆ ಅಂತ ಹೇಳಿ ನನ್ನ ಪಕ್ಕದಲ್ಲಿ ಕುತ್ಕೊಳ್ಳೋಕ್ಕೆ ನಿರಾಕರಿಸ್ಬಿಟ್ಟು ಎದ್ದೋಗ್ಬಿಟ್ರು. ಅವತ್ತು ನನಗೆ ಜ್ಞಾನೋದಯ ಆಯಿತು. 10 ನಿಮಿಷ ಟ್ರಾವೆಲ್ ಮಾಡೋಕ್ಕೇನೆ ನನ್ನ ಪಕ್ಕ ಈ ವ್ಯಕ್ತಿ ಕೂತ್ಕೊಳ್ಳೋಕ್ಕೆ ರೆಡಿ ಇಲ್ಲ, ನನ್ನಿಂದ ದೂರ ಹೋಗ್ತಾರೆ ಅನ್ನೋದಾದರೆ, ಈ ವಾಸನೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋದಾದರೆ, ಜೀವನ ಪರ್ಯಂತ ಈ ವಾಸನೆಯನ್ನು ಸಹಿಸ್ಕೊಂಡು ಇರುವಂತಹ ನನ್ನ ಹೆಂಡತಿ, ಮಕ್ಕಳು, ಕುಟುಂಬ ಎಷ್ಟು ಒಳ್ಳೆಯವರು. ಅವ್ರು ಮುನ್ಸ್ಕೊಳ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ಬೇರೆ ಮಲಗ್ತಾ ಇದ್ದಾರೆ, ಆ ಕಡೆ ತಿರ್ಕೊಂಡು ಮಲಗ್ತಾ ಇದ್ದಾರೆ, ಇದೆಲ್ಲವೂ ಇರ್ಬೋದು. ಆದರೂ ಕೂಡ ನನ್ನ ಈ ವಾಸನೆನ ಅವರು ಸಹಿಸ್ಕೊಳ್ತಾ ಇದ್ದಾರೆ ಅಂತ ಇವ್ರಿಗೆ ಅರಿವಾಯ್ತಂತೆ. ಅವತ್ತು ಅವರು ಕುಡಿಯೋದನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿದ್ರಂತೆ. ಇದನ್ನ ಏನಕ್ಕೆ ಹೇಳೋದು ಅಂತ ಹೇಳಿ, ನಾನು ಇನ್ನು ಮುಂದೆ ಕುಡಿಬಾರ್ದು ಅಂತ ಹೇಳಿ ನಿರ್ಧಾರ ಮಾಡಿ ಕುಡಿಯೋದನ್ನು ಬಿಟ್ರಂತೆ. ಆ ಬಸ್ಸಲ್ಲಿ ಬಂದು ಪಕ್ಕದಲ್ಲಿ ಕೂತಿದ್ದು ಮೇ ಬಿ ಯಾರೋ ದೇವರು ಅನ್ಕೊಬೇಕು, ಜ್ಞಾನೋದಯ ಮಾಡಿಸಿ ಹೋದರು ಅಂತ. ಬಟ್ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಲ್ವ ಇದನ್ನು. ಜಸ್ಟ್ ಥಿಂಕ್ ಮಾಡಿ. ನೀವು ಆ ಥರ ಸ್ಮೆಲ್ ಇಟ್ಕೊಂಡು ಹೊರಗಡೆ ಪೀಪಲ್ಲೇ ನಿಮ್ಮಿಂದ ಹೆಂಗೆ ದೂರಕ್ಕೆ ಹೋಗ್ತಾರೆ ಆ ಸ್ಮೆಲ್ ಬಂದರೆ. ಬಟ್ ನಿಮ್ಮ ಮಕ್ಕಳು, ಹೆಂಡತಿ, ಇಡೀ ಕುಟುಂಬ, ಕೆಲವೊಂದು ಟೈಮ್ ಈಗಿನ ಯಂಗ್ಸ್ಟರ್ಗಳು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಕುಡಿಯೋದು ಕಲ್ತ್ಕೊಂಡು ನಿಮ್ಮ ಪೇರೆಂಟ್ಸ್ ಎಲ್ಲ ಹೇಗೆ ಅದನ್ನು ಸಹಿಸ್ಕೊಳ್ತಾ ಇದ್ದಾರೆ? ಹಾಂ, ನಂಗೆ ಗೊತ್ತು ಈ ಎಪಿಸೋಡ್ನ ನೀವು ನೋಡೋಕ್ಕೂ ಹೋಗಲ್ಲ, ಚೇಂಜ್ ಮಾಡಿಬಿಡ್ತೀರಾ ಅನಿಸುತ್ತೆ. ಬಟ್ ಏನೋ ನಿಮ್ಮ ಆತ್ಮಕ್ಕೆ ಇದು ಕನೆಕ್ಟ್ ಆಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ, ತುಂಬ ಜನಕ್ಕೆ ತಲುಪಲಿ.